ಪೊಲೀಸ್ ವ್ಯವಸ್ಥೆಯನ್ನು ಸಾರ್ವಜನಿಕ ಸ್ನೇಹಿಯನ್ನಾಗಿಸುವ ದಿಸೆಯಲ್ಲಿ ಮನೆ ಮನೆಗೆ ಪೊಲೀಸರು ಎಂಬ ವಿನೂತನ ಪರಿಕಲ್ಪನೆಯ ಮಹತ್ವದ ಕಾರ್ಯಕ್ರಮಕ್ಕೆ ರಾಯಚೂರು ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಜುಲೈ 22ರಂದು ಚಾಲನೆ ಸಿಕ್ಕಿತು. ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಹೆಚ್ಚುವರಿ ಪೊಲೀಸ್ ಪರಿಶಿಷ್ಟಾಧಿಕಾರಿಗಳಾದ ಕುಮಾರಸ್ವಾಮಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಅವರು ಮಾತನಾಡಿ, ಪೊಲೀಸರನ್ನು ಸಮಾಜದ ಭದ್ರತಾ ಪ್ರತಿನಿಧಿಗಳೆಂದು, ನಾಗರಿಕರ ಮೂಲಭೂತ ಹಕ್ಕುಗಳ ರಕ್ಷಕರೆಂದು ಸಂಬೋಧಿಸಲಾಗುತ್ತದೆ. ಸಮಾಜದ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದು, ಅಪರಾಧಗಳ ತಡೆ ಹಾಗೂ ಪತ್ತೆ, ಸಮಾಜದಲ್ಲಿ ನಿರ್ಭಯ ವಾತಾವರಣವನ್ನು ಸೃಜಿಸುವ ಜೊತೆಗೆ ರಕ್ಷಣೆ ಮತ್ತು ಸುರಕ್ಷತೆ ಒದಗಿಸುವ ಕರ್ತವ್ಯ ಮತ್ತು ಗುರುತರ ಜವಾಬ್ದಾರಿಗಳು ಪೊಲೀಸ್ ಇಲಾಖೆಯ ಮೇಲಿವೆ ಎಂದರು. ಪೊಲೀಸ್ ವ್ಯವಸ್ಥೆಯು ಸಮಾಜ ಸ್ನೇಹಿಯನ್ನಾಗಿಸಿಕೊಳ್ಳುವುದರಿಂದ ಪೊಲೀಸ್ ಮೂಲಭೂತ ಕರ್ತವ್ಯದ ಪರಿಣಾಮಕಾರಿತೆಯನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ. ಪೊಲೀಸ್ ಸೇವೆಗಳ ಪ್ರತಿಯೊಂದು ಸ್ತರದಲ್ಲೂ ಸಾರ್ವಜನಿಕರ ಬೆಂಬಲ ಮತ್ತು ಸಹಭಾಗಿತ್ವವನ್ನು ಸಾಧಿಸಿಕೊಳ್ಳುವುದರಿಂದ ಮಾತ್ರವೇ ಸಾರ್ವಜನಿಕರಿಗೆ ಉತ್ಕೃಷ್ಟ ಸೇವೆಯನ್ನು ಒದಗಿಸಲು ಸಾಧ್ಯ. ಪೊಲೀಸರನ್ನು ಸಮಾಜದ ಸೇವಕರು ಎಂಬುದನ್ನು ಎಂದಿಗೂ ಮರೆಯಕೂಡದು. ಜನರಿಗೆ ಅತ್ಯುತ್ತಮ ಸೇವೆ ಒದಗಿಸುವುದೇ ನಮ್ಮ ಗುರಿ ಮತ್ತು ಮೂಲಧ್ಯೇಯ ಎಂಬುದನ್ನು ಸದಾ ನೆನಪಿನಲ್ಲಿಡಬೇಕು ಎಂದರು. ಸಾರ್ವಜನಿಕ ಹಿತರಕ್ಷಣೆಗೆ ಪೊಲೀಸ್ ಇಲಾಖೆಯು ತುಂಬಾ ನಿಗಾ ವಹಿಸಿದೆ ಎಂದು ತಿಳಿಸಿದ ಅವರು, ಜನರು ಒಂದು ಮೊಬೈಲ್ ಫೋನ್ ಸಲುವಾಗಿ ಎಷ್ಟೆಲ್ಲ ಹಣ ಖರ್ಚು ಮಾಡುತ್ತಾರೆ, ಆದರೆ ತಮ್ಮ ಹಿತರಕ್ಷಣೆ ಮಾಡುವ ಹೆಲ್ಮೆಟ್ಗೋಸ್ಕರ ಯಾಕೆ ಹಣವನ್ನು ಖರ್ಚು ಮಾಡುವುದಿಲ್ಲ ಎಂದು ನೆರೆದಿದ್ದ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಪ್ರಶ್ನಿಸಿ ಹೆಲ್ಮೆಟ್ ಮಹತ್ವ ತಿಳಿಸಿದರು. ಪೊಲೀಸ್ ವ್ಯವಸ್ಥೆಯನ್ನು ಸಾರ್ವಜನಿಕ ಸ್ನೇಹಿಯಾಗಬೇಕು ಎನ್ನುವ ಉದ್ದೇಶದೊಂದಿಗೆ ಮನೆ ಮನೆಗೆ ಪೊಲೀಸ್ ಪರಿಕಲ್ಪನೆಯಲ್ಲಿ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯು ಕರ್ತವ್ಯ ನಿರ್ವಹಿಸುವುದು ಅವಶ್ಯಕತೆ ಇರುತ್ತದೆ ಎಂದು ಹೇಳಿದರು. 112 ರಾಯಚೂರು ಜಿಲ್ಲಾ ಪೊಲೀಸ್ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಪ್ರತಿಯೊಂದು ಮನೆಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಪೊಲೀಸ್ ಠಾಣೆಯ ದೂರವಾಣಿ ಸಂಖ್ಯೆ, ಪೊಲೀಸ್ ಅಧಿಕಾರಿಗಳ ದೂರವಾಣಿ ಸಂಖ್ಯೆ, ನಿಯಂತ್ರಣ ಕೋಣೆ 112 ಸಂಖ್ಯೆ, ಹಿರಿಯ ಅಧಿಕಾರಿಗಳ ದೂರವಾಣಿ ಸಂಖ್ಯೆಗಳನ್ನು ಹಂಚಿಕೊಳ್ಳುವುದು ಹಾಗೂ ಎಂತಹದೇ ಪರಿಸ್ಥಿತಿಯಲ್ಲಿ ಪೊಲೀಸ್ ಇಲಾಖೆಗೆ ಕರೆ ಮಾಡುವಂತೆ ಉತ್ತೇಜಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದರು. ಈ ವೇಳೆ ಅತಿಥಿಗಳಾಗಿ ರಾಯಚೂರು ಡಿವೈಎಸ್ಪಿ ಶಾಂತವೀರ ಅವರು ಮಾತನಾಡಿ, ಪೊಲೀಸ್ ಇಲಾಖೆಯು ಸಾರ್ವಜನಿಕರ ಹಿತಕ್ಕಾಗಿ ಹಲವಾರು ಎಚ್ಚರಿಕೆಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಸಾರ್ವಜನಿಕರ ಹಿತರಕ್ಷಣೆಯಿಂದ ಸಾರ್ವಜನಿಕರು ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಯಾವುದೇ ಘಟನೆಯ ಕುರಿತು ದೂರು ನೀಡಿದ್ದಲ್ಲಿ ಅವರ ಹೆಸರು ಮತ್ತು ಅವರ ವಿವರಗಳನ್ನು ಯಾರಿಗೂ ಹೇಳದಂತೆ ರಕ್ಷಣೆ ನೀಡುತ್ತೇವೆ ಮತ್ತು ಅಂತಹ ವ್ಯಕ್ತಿಗಳಿಗೆ ಬಹುಮಾನಗಳನ್ನು ಸಹ ವಿತರಿಸಲಾಗುವುದು ಎಂದು ಹೇಳಿದರು.
ಪೊಲೀಸ್ ಅವರಿಗೆ ಹೆಚ್ಚಿನ ಕೆಲಸ ಅಂತ ನಾವು ದಯವಿಟ್ಟು ಇದು ಮಾಡ್ಕೊಳ್ಳಿ. ನಾವು ಮನೆ ಮನೆಗೆ ಹೋಗೋದ್ರಿಂದ ನಮ್ಮ ಕೆಲಸ ಕಮ್ಮಿ ಆಗುತ್ತೆ. ನಮ್ಮ ಕೆಲಸ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಆಗುತ್ತೆ, ಮತ್ತೆ ದಿನ ದಿನ ದಿನಕ್ಕೆ ಕೆಲಸ ಕಮ್ಮಿ ಆಗುತ್ತೆ. ಹಾಗಾಗಿ ಯಾವಾಗ ಕೆಲಸ ಕಮ್ಮಿ ಆಗುತ್ತೆ? ಸಾರ್ವಜನಿಕರು ಸ್ಪಂದಿಸಿದರೆ.
ಸಾರ್ವಜನಿಕರು ಸ್ಪಂದಿಸಿದ್ರೆ ನಮ್ಮ ಕೆಲಸ ಸುಲಭ ಆಗುತ್ತೆ. ನಮ್ಮ ಕೆಲಸ ಸುಲಭ ಆಗೋದು ನಾವು ಮನೇಲಿ ಇರ್ತೀವಿ ಅಂತ ಅಲ್ಲ. ನಮ್ಮ ಕೆಲಸ ಸುಲಭ ಆದರೆ ನಾವು ಉತ್ತಮ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಆಗುತ್ತೆ.
ಅಣ್ಣ ಅಣ್ಣ ಕೈ ಬರೋದ.
ಹಾಗಾಗಿ ಇವಾಗ ನಿಮಗೆ ನಾನು ಹೆಚ್ಚು ಸಮಯವನ್ನು ತಗೊಳ್ಳಲ್ಲ. ಇವಾಗ ನಮ್ಮ ಏನು ಈ ಸಿಸ್ಟಮ್, ಈ ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ಏನು ಬಂದಿದೆ ಇವಾಗ ಅಂತಂದ್ರೆ, ಇದೇನು ಇವಾಗ ಬಂದಿದೆ, ಆದರೆ ಇದರ ಹಿಂದೆ ಹೆಚ್ಚಿನ ಒಂದು ಇತಿಹಾಸವೇ ಇದೆ. ಇವಾಗ ನಮ್ಮ ದೇಶವನ್ನ ಬ್ರಿಟಿಷ್ ಅವರು ಆಳ್ತಾ ಇದ್ರು. ಅವಾಗ ಬ್ರಿಟಿಷ್ ಅವರು ಕುದುರೆ ಮೇಲೆ ಬಂದು ಹಳ್ಳಿ ಹಳ್ಳಿಗಳಿಗೆಲ್ಲ ಹೋಗಿ ಭೇಟಿ ಮಾಡಿ ಬೀಟ್ ಮಾಡ್ತಾ ಇದ್ರು. ಉದ್ದೇಶ ಏನು ಅಂದ್ರೆ, ಆ ಬೀಟ್ ಮಾಡೋದ್ರಿಂದ ಊರಿನಲ್ಲಿ ನಡೆಯುವಂತಹ ಯಾವುದಾದ್ರು ಸಮಸ್ಯೆಗಳನ್ನ ಅದನ್ನ ಹತ್ತಿಕ್ಕಲಿಕ್ಕೆ. ಅವಾಗ ಬ್ರಿಟಿಷರು ಹೋದರು. ಬ್ರಿಟಿಷರು ಹೋದ್ಮೇಲೆ ಬ್ರಿಟಿಷರ ಕಾನೂನುಗಳೆಲ್ಲ ಮುಂದುವರೆದು ಮುಂದುವರೆದ ಮೇಲೆ ಬೀಟ್ ಸಿಸ್ಟಮ್ ಅಂತ ಒಂದು ಸಿಸ್ಟಮ್ ತುಂಬಾ ಪೊಲೀಸ್ ಇಲಾಖೆ ಓಪನ್ ಸ್ಟಾರ್ಟಿಂಗಿಂದಲೂ ಇದು ಇದೆ. ಅವಾಗ ಪೊಲೀಸ್ ಅವರು ಬೀಟ್ ಯಾವ ತರ ಮಾಡ್ತಿದ್ರು, ಊರಿಗೆ ಒಬ್ಬ ಪೊಲೀಸರ ನೇಮಕ ಅಂದ್ರೆ ಯಾರು ಸ್ವಲ್ಪ ಫ್ರೀ ಇರ್ತಾರೆ ಅವ್ರನ್ನ ಬೀಟಿಗೆ ಕಳಿಸ್ತಾ ಇದ್ರು. ಅವರು ಎಲ್ಲ ಕಡೆ ಭೇಟಿ ಮಾಡಿ ಎಲ್ಲರನ್ನು ಭೇಟಿ ಮಾಡ್ಕೊಂಡು ಅವ್ರು ಹೋಗ್ತಾ ಇದ್ರು ವಿಧಾನ ಎಲ್ಲ ಹಳ್ಳಿಗೆ ನಡ್ಕೊಂಡು ಹೋಗಿ ಬರ್ತಾ ಇದ್ರು. ಆಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ದಿನಗಳ ನಂತರ ಸೈಕಲ್ ಬಂತು, ಮೋಟರ್ ಬೈಕ್ ಬಂತು, ಮತ್ತೆ ಬೇರೆ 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 ಬಂದು ಇತ್ತೀಚೆಗೆ ಕೆಲವೊಂದು ವರ್ಷಗಳಿಂದ ಗ್ರಾಮಕ್ಕೆ ಹಳ್ಳಿಗೊಬ್ಬ ಪೊಲೀಸ್ ಅಂತ ಆಯಿತು. ಹಳ್ಳಿಗೆ ಅಂದ್ರೆ ಪ್ರತಿಯೊಂದು ಹಳ್ಳಿಗೆ ಒಬ್ಬ ಪೊಲೀಸರನ್ನ ನೇಮಕ ಮಾಡೋದು. ಅವರು ಆ ಊರಿನಲ್ಲಿರುವಂತಹ ಎಲ್ಲರ ಮನೆ ಮನೆಯಿಂದ ಹೋಗಿ ಆ ಮನೆಯಲ್ಲಿ ಏನೇನು ಸಮಸ್ಯೆ ಇದೆ, ಯಾರಿದ್ದಾರೆ, ಮತ್ತೆ ಈ ಊರಲ್ಲಿ ಇದ್ದವರು ಹೊರಗಡೆಗೆ ರೋಜ್ ಎಷ್ಟು ಜನ ಹೋಗ್ತಾರೆ, ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ಅವಾಗ ಗ್ರಾಮ ಸಭೆ ಏನು ಗ್ರಾಮ ಗಸ್ತು ಅಂತ ಸ್ಟಾರ್ಟ್ ಮಾಡಿದ್ರು. ಅದರ ಜೊತೆಯಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ 50 ಜನ ಗ್ರಾಮ ಗಸ್ತಿನ ಸದಸ್ಯರು ಅಂತ ಹೇಳಿ ನೇಮಕ ಮಾಡಿ ಅವತ್ತು ಸಭೆ ಮಾತ್ರ ಮಾಡ್ತಾ ಇದ್ರು. ಮತ್ತೆ ಸಿಟಿ ಒಳಗಡೆ ಅಷ್ಟೇ ಮೋಲ ಕಮಿಟಿ ಅಂತ ಹೇಳಿ ಮೋಲ ಕಮಿಟಿಗೆ ಸಪರೇಟ್ ಆಗಿ ಆ ಮೋಲಗಳು ಏನಿದೆಯೋ ಅಥವಾ ನಗರಗಳ ಲೇಔಟ್ ಏನಿದೆ ಅಲ್ಲಲ್ಲಿ ಕಮಿಟಿ ಮಾಡಿ ಮಾಡಿ. ಆದರೆ ನಾವು ಇನ್ನೂ ಜನರ ಹತ್ತಿರಕ್ಕೆ ತಲುಪಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇನ್ನೊಂದೇನಿದೆ, ನಮ್ಮ ದೇಶದಲ್ಲಿ.
ಅರ್ಪಣೆ ಮಾಡ್ತೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೀವೆಲ್ಲರೂ ಸಹ ನಮ್ಮ ಪೊಲೀಸ್ ಇಲಾಖೆ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಸಂತೋಷದಾಯಕವಾಗಿ ಉದ್ಘಾಟನಾ ಕಾರ್ಯಕ್ರಮ ಬಂದಿದ್ದಕ್ಕೆ ನಮ್ಮ ಇಲಾಖೆ ವತಿಯಿಂದ ನಿಮಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದ್ಮೇಲೆ ಈಗಾಗಲೇ ನಮ್ಮ ನಿಂಗಪ್ಪನವರು ಇದರ ಪ್ರಾಥಮಿಕವಾಗಿ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ, ಈ ಕಾರ್ಯಕ್ರಮದ ಉದ್ದೇಶ ಬಗ್ಗೆ ಹೇಳಿದ್ದಾರೆ. ಹಾಗೆ ನಮ್ಮ ಪತಂಗಿ ಅವರು, ಜಯೇಂದ್ರ ಅವರು ಮತ್ತು ಶೆಟ್ಟರು ನಮ್ಮ ಪೊಲೀಸ್ ಇಲಾಖೆಯ ಒಳ್ಳೆಯ ಕಾರ್ಯಕ್ರಮ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿದರು. ಅವ್ರಿಗೆ ಧನ್ಯವಾದ ಅರ್ಪಣೆ ಮಾಡ್ತಾ, ಇದು ಒಂದು ನಮ್ಮ ಪೊಲೀಸ್ ಇಲಾಖೆಯ ವಿಶೇಷ ಕಾರ್ಯಕ್ರಮ. ಇದು ಪೊಲೀಸ್ ವ್ಯವಸ್ಥೆ ತುಂಬ ಚೆನ್ನಾಗಾಗಬೇಕಾಗಿತ್ತು ಅಂತ ಹೇಳಿದ್ರೆ ಬೀಟ್ ವ್ಯವಸ್ಥೆ ತುಂಬ ಚೆನ್ನಾಗಿರ್ಬೇಕು. ಹಾಗಂತೇಳಿ ಬೀಟ್ ವ್ಯವಸ್ಥೆ ಇತ್ತು. ಮೊದಲು ಹಳೆ ಪದ್ಧತಿಯಲ್ಲಿ ಬೀಟ್ ವ್ಯವಸ್ಥೆ ಇತ್ತು. ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ ಈ ಬೀಟ್ ಅಂತ ಮಾಡಿದರು.
ಅದನ್ನ ಇನ್ನೂ ಪರಿಣಾಮಕಾರಿ ಮಾಡೋದಕ್ಕೆ ಇವತ್ತು ಮನೆ ಮನೆಗೆ ಪೊಲೀಸ್ ಅಂತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತರಲಾಗಿದೆ. ಇದರ ಪ್ರಮುಖ ಉದ್ದೇಶ, ಒಬ್ಬ ಬೀಟ್ ಸಿಬ್ಬಂದಿ ಹೋಗಿ ತನ್ನ ಬೀಟಲ್ಲಿರ್ತಕ್ಕಂಥ ಎಲ್ಲ ಮನೆಗೆ ವಿಸಿಟ್ ಮಾಡೋಕ್ಕಾಗಲ್ಲ. ಎಲ್ಲೇ ಒಂದ್ ಕಡೆ ನಿಂತ್ಕೊಂಡು ಪ್ರಮುಖ ಅಂಶಗಳನ್ನ ಸಂಗ್ರಹ ಮಾಡ್ಕೊಂಡ್ಬಂದು ಠಾಣೆಗೆ ಬಂದು PSIಗೆ ವರದಿ ಕೊಡ್ತಾನೆ. ಆ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ, ವೈಯಕ್ತಿಕ ವಿಚಾರಗಳನ್ನ ಗಮನಿಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ, ಇಲ್ಲ ಅದಕ್ಕಿಂತಲೂ ಪರಿಣಾಮಕಾರಿ ಆಗ್ತಕ್ಕಂಥದ್ದು ಮನೆ ಮನೆಗೆ ಪೊಲೀಸ್ ವ್ಯವಸ್ಥೆನ ಜಾರಿ ತರಬೇಕನ್ನೋ ಕಾರಣಕ್ಕೆ ಈ ಹಳ್ಳಿಯನ್ನ ಸಮುದಾಯ ಮಾಡಿಕೊಂಡು ಸಣ್ಣ ಪುಟ್ಟ ಗುಂಪುಗಳನ್ನಾಗಿ ಮಾಡಿಕೊಂಡು ಆ ಗುಂಪಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಪ್ರತಿಯೊಂದು ಮನೆಯವರ ಸಮಸ್ಯೆಗಳೇನಿದಾವೆ ಆ ಸಮಸ್ಯೆಗಳಿಗೆ ಪೊಲೀಸ್ ಇಲಾಖೆಯಿಂದ ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನ ಶೀಘ್ರದಲ್ಲೇ ಒದಗಿಸ್ಬೋದು ಅನ್ನೋ ಕಾರಣಕ್ಕೆ ಆ ದೃಷ್ಟಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಲೈನ್ ಇದೆ. ಏನಂತ
ಸಾಧಿಸಿಕೊಳ್ಳುವುದರಿಂದ ಮಾತ್ರವೇ ಸಾರ್ವಜನಿಕರಿಗೆ ಉತ್ಕೃಷ್ಟ ಸೇವೆಯನ್ನು ಒದಗಿಸಲು ಸಾಧ್ಯ ಎಂಬ ಮನವರಿಕೆಯಿಂದ ಗೃಹ ಇಲಾಖೆ ಮತ್ತು ಸರ್ಕಾರವನ್ನು ಈ ಒಂದು ಮನೆ ಮನೆಗೆ ಪೊಲೀಸ್ ಒಂದು ವಿನೂತನ ಕಾರ್ಯಕ್ರಮ ರಾಜ್ಯದಲ್ಲಿ ಜಾರಿಗೊಳಿಸಿದ ನಿಮಿತ್ತ ಈ ದಿನ ನಾವು ಅಧಿಕೃತವಾಗಿ ರಾಯಚೂರು ಜಿಲ್ಲೆಯಲ್ಲಿ ಈ ದಿನ ನಮ್ಮ ಮಾನ್ಯ SP Saheb ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಅಧಿಕೃತವಾಗಿ ಚಾಲನೆ ಕೊಡ್ತಾ ಇದ್ದಾರೆ. ಪೊಲೀಸ್ ಸೇವೆಗಳು ಪ್ರತಿಯೊಂದು ಸ್ಥಳದಲ್ಲಿ ಜೊತೆಗೆ ಪೊಲೀಸರಾದ ನಾವು ಸಮಾಜ ಸೇವಕರೆಂಬುದನ್ನು ಎಂದಿಗೂ ಮರೆಯಕೂಡದು. ಜನರ ಅತ್ಯುತ್ತಮ ಸೇವೆ ಒದಗಿಸುವುದೇ ನಮ್ಮದು ಗುರಿ, ಮೂಲ ಧ್ಯೇಯ ಎಂಬುದು ಸದಾ ನೆನಪಿರುವಂಥ ವ್ಯವಸ್ಥೆ ಇದು. ಇದರಲ್ಲಿ ಮುಖ್ಯವಾಗಿ ಈಗಾಗಲೇ ತಮಗೆ ಹೇಳಿದೆ, ಇದು ಸವಿಸ್ತಾರವಾಗಿ ಮಾನ್ಯ DSP ಮತ್ತು SP ಸಾಹೇಬರು ಈ ಪರಿಕಲ್ಪನೆ ಬಗ್ಗೆ ನಮ್ಗೆ ಹೇಳ್ತಾರೆ. ಒಟ್ಟಾರೆ ಇದರ ಉದ್ದೇಶ ಏನಂತಂದ್ರೆ, ಸಮುದಾಯದತ್ತ ಪೊಲೀಸು ಮನೆ ಮನೆಗೆ ಪೊಲೀಸ್ ಅಂದರೆ 30ರಿಂದ 40 ಕುಟುಂಬಗಳನ್ನು ಒಂದು ಜಾಯಿಂಟ್ ಮಾಡಿ ಆ ಒಂದು ಅದರಲ್ಲೇ ಒಬ್ಬರಿಗೆ ಹಿರಿಯವರನ್ನಾಗಿ ಅಥವಾ ಒಬ್ಬ ಮುಖ್ಯಸ್ಥರನ್ನಾಗಿ ಮಾಡ್ತೀವಿ. ಪ್ರತಿಯೊಂದು ಮನೆಗೆ ಪೊಲೀಸ್ ಹೋಗ್ಬೇಕು. ಪೊಲೀಸ್ ಹಂತದಲ್ಲಿ ಪೊಲೀಸಿಗೆ ಸಮಸ್ಯೆ, ಅಲ್ಲಿ ಭದ್ರತೆ ಆಗಿರ್ಬೋದು, ಕಳ್ಳತನ ವಿಚಾರ ಆಗಿರ್ಬೋದು, CCTV install ಸಂಬಂಧಪಟ್ಟಂಗೆ ಆಗಿರ್ಬೋದು, ಅಥವಾ ಅಲ್ಲಿ ಬೇರೆ ಏನಾದರೂ ತೊಂದರೆ ಆಗಿರ್ಬೋದು, ಅವ್ರ ಜೊತೆ ಪ್ರತಿ ತಿಂಗಳು ಅವ್ರು ಮೀಟಿಂಗ್ ಮಾಡ್ತಾರೆ, ಅವ್ರ ಮನೆ ಮನೆ ವಿಸಿಟ್ ಮಾಡ್ತಾರೆ. ಪೊಲೀಸ್ ಹಂತದಲ್ಲಿ ಆದ್ರೆ ಪೊಲೀಸರು ಬಗೆಹರಿಸ್ತಾರೆ. ಒಂದು ವೇಳೆ ಅದು ದೊಡ್ಡ ದುರುತರ ಆದಂದ್ರೆ ನಮ್ಮ SHO ಠಾಣಾಧಿಕಾರಿ ಗಮನಕ್ಕೆ ತರಬೇಕು. ಅವ್ರ ಹಂತದಲ್ಲಿ ಅವ್ರು ಬಗೆಹರಿಸ್ತಾರೆ.
ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಹೆರಗೇರ ತಾಲೂಕು ರಚನೆ ಹೋರಾಟ ಸಮಿತಿ ವತಿಯಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ.
ವ್ಯಕ್ತಪಡಿಸಿದರು. ಧರಣಿ ವೇಳೆ ಸ್ಥಳಕ್ಕೆ ಆಗಮಿಸಿದ.